ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪ್ರಭು ರಾಮಚಂದ್ರನ ದಿವ್ಯ ಪಾದಾರವಿಂದಗಳಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಸಮರ್ಪಿಸಿಕೊಳ್ಳೋಣ. ಆತ್ಮೀಯರೇ, ರಾಷ್ಟ್ರಹಿತಕ್ಕೋಸ್ಕರವಾಗಿ ಸಂಕಲ್ಪಿಸಿದಂತಹ ಹದಿಮೂರು ಕೋಟಿ ಶ್ರೀರಾಮತಾರಕ ಜಪಯಜ್ಞದ ನಿಮಿತ್ತವಾಗಿ ತಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ರಾಮತಾರಕ ಜಪಾನುಷ್ಠಾನವನ್ನ ನೆರವೇರಿಸ್ತಾ ಇದ್ದೀರಿ. ಬಹಳ ಸಂತೋಷ. ಎಲ್ಲಿ ರಾಮನಾಮದ ದಿವ್ಯವಾದಂತಹ ಸ್ಮರಣೆ ಇರ್ತದೆಯೋ ಅಲ್ಲಿ ಸಾಕ್ಷಾತ್ ಭಗವಂತ ಪ್ರಭು ಶ್ರೀರಾಮಚಂದ್ರನೇ ನೆಲೆ ನಿಂತಿರ್ತಾನೆ. ಎಲ್ಲಿ ರಾಮನಿದ್ದಾನೋ ಅಲ್ಲಿ ಪ್ರಭು ಆಂಜನೇಯನಿದ್ದಾನೆ. ಎಲ್ಲಿ ಭಗವಂತನಿದ್ದಾನೋ ಅಲ್ಲಿ ವಿಜಯವಿದೆ. ಹಾಗಾಗಿ ರಾಷ್ಟ್ರದ ಹಿತದಲ್ಲಿ ನಮ್ಮೆಲ್ಲರ ಹಿತವೂ ಕೂಡ ಅಡಗಿದೆ. ಆ ಹಿನ್ನೆಲೆಯಲ್ಲಿ ಈ ಮಹೋನ್ನತವಾದಂತಹ ಒಂದು ದಿವ್ಯವಾದಂತಹ ಭಗವಂತನ ಸುಲಭ ಯಜ್ಞಾನುಷ್ಠಾನವನ್ನು ನಾವೆಲ್ಲರೂ ಕೂಡ ಹೀಗೆ ಮುಂದುವರೆಸೋಣ. ಈ ವಾರದಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಶ್ರೀರಾಮತಾರಕ ಜಪಾನುಷ್ಠಾನ ಪೂರ್ತಿಗೊಂಡು ನಿನ್ನೆ ಸಂಖ್ಯೆಯನ್ನ ರಾಮಾರ್ಪಣ ಮಾಡಿರತಕ್ಕಂತಹ ಎಲ್ಲ ಮಾತೆಯರಿಗೂ ಮಹನೀಯರಿಗೂ ಶ್ರದ್ಧೆಯ ವಂದನೆಗಳು. ಬಂಧುಗಳೇ, ರಾಮಾಯಣ ಕೇವಲ ಒಂದು ಪುರಾಣದ ಸಾಹಿತ್ಯದ ಗುರುತು ಮಾತ್ರ ಅಲ್ಲ, ಅದೊಂದು ದಿವ್ಯವಾದಂತಹ ಜೀವನ ಧರ್ಮ. ಅದರ ಆಳ ವಿಸ್ತಾರವನ್ನ ಅಳೆದವರಿಲ್ಲ. ಅದೊಂದು ಚಿರಂತನ ನಿತ್ಯ ನೂತನವಾದಂತಹ ಮಹಾಕಾವ್ಯ. ಮನುಕುಲದ ಪ್ರತಿ ಪಾತ್ರಗಳ, ಪ್ರತಿ ಅಭಿವ್ಯಕ್ತಿಗಳ ಒಂದು ಸತ್ವ, ಒಂದು ಹಿನ್ನೆಲೆ, ಅದೊಂದು ಅದ್ಭುತ. ಆ ಹಿನ್ನೆಲೆಯಲ್ಲಿ ರಾಮನನ್ನ ಧ್ಯಾನಿಸಿದಷ್ಟು ನಮ್ಮ ಅಂತರಂಗ ಶುದ್ಧವಾಗುತ್ತದೆ. ಅಂತರಂಗದ ಶುದ್ಧಿಯೇ ಬದುಕಿನ ಸಿದ್ಧಿಯ ನಿಮಿತ್ತ. ಆ ಹಿನ್ನೆಲೆಯಲ್ಲಿಯೂ ಕೂಡ ನಮ್ಮೆಲ್ಲರ ಮನೆ ಮನಗಳನ್ನ ಪುನಃ ಪುನಃ ಮತ್ತೆ ಮತ್ತೆ ರಾಮಚಂದ್ರ ಆವಿರ್ ಆವರಿಸಿಕೊಳ್ಳಬೇಕು ಅಂತ. ನಾಳೆ ಇನ್ನೊಂದು ದಿವ್ಯ ದಿನ. ಅಯೋಧ್ಯೆಯ ರಾಮ ಮಂದಿರ ಒಂದು ಹಂತದಲ್ಲಿ ಪ್ರಧಾನವಾಗಿರತಕ್ಕಂತಹ ಆ ದಿವ್ಯ ಧ್ಯೇಯ ಮಂದಿರ ಪೂರ್ತಿಗೊಂಡು ಅದಕ್ಕೆ ಧರ್ಮಧ್ವಜವನ್ನು ಆರೋಹಣ ಮಾಡತಕ್ಕಂತಹ ದಿವ್ಯ ದಿನ. ನಾವೆಲ್ಲರೂ ಕೂಡ ಆ ಕ್ಷಣವನ್ನ ಕಣ್ತುಂಬಿಕೊಳ್ಳೋಣ ಮತ್ತು ಪ್ರಭುವಿನಲ್ಲಿ ರಾಷ್ಟ್ರದ ಸರ್ವರ ಹಿತವನ್ನ ಸಂಪ್ರಾರ್ಥಿಸಿಕೊಳ್ಳೋಣ. ನಮಸ್ಕಾರ.